ಹಾಯ್ ಹಲೋ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? ನಾನು ಕೂಡ ತುಂಬ ಚೆನ್ನಾಗಿದ್ದೀನಿ. ನೀವೆಲ್ಲರೂ ತುಂಬ ಚೆನ್ನಾಗಿದ್ದೀರಾ ಅಂತ ಬನ್ನಿ ಇವತ್ತಿನ ವಿಡಿಯೋ ಸ್ಟಾರ್ಟ್ ಮಾಡೋಣ. ಅದಕ್ಕಿಂತ ಮುಂಚೆ ಯಾರ್ಯಾರು ಈ ವಿಡಿಯೋ ನೋಡ್ತಾ ಇದ್ದೀರೋ ಪ್ಲೀಸ್ ಒಂದು ಲೈಕ್, ಹಾಗೆ ಹೊಸಬ್ರಾಗಿದ್ದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಈ ವಿಡಿಯೋ ಇಷ್ಟ ಆದರೆ ನೀವು ಶೇರ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ಬನ್ನಿ ಇವತ್ತಿನ ವಿಡಿಯೋ ಸ್ಟಾರ್ಟ್ ಮಾಡೋಣ. ಇವತ್ತಿನ ದಿನ ಬಂದು ಭಾನುವಾರ ಆಗಿದೆ. ಬೆಳಗ್ಗೆ 7 ಗಂಟೆಗೆ ಎಚ್ಚರಿಕೆ ಆಗಿದೆ. ಇನ್ನೂ ಸ್ವಲ್ಪ ಹೊತ್ತು ಮಲ್ಕೊಳ್ಳೋಣ ಅಂದ್ಕೊಂಡೆ, ಬಟ್ ಏನು ಅಂತ ಗೊತ್ತಿಲ್ಲ. ಡೈಲಿ ಎದ್ದು ಎದ್ದು ರೂಢಿಯಾಗಿರೋದಕ್ಕೂ ಏನೋ ಬೇಗ ಎಚ್ಚರಿಕೆ ಆಗೋಯಿತು. ಹಂಗೂ ಒಂದು ಅರ್ಧ ಗಂಟೆ ಟೈಮ್ ಸ್ಪೆಂಡ್ ಮಾಡಿದೆ ಮಲ್ಕೊಂಡು ಹಂಗೆ ಹಿಂಗೆ. ಆದ್ರೂ ಬೇಡ ಕೆಲಸ ಮಾಡೋಣ ಅಂತ ಅಂದ್ಕೊಂಡು ಕೆಲಸ ಮುಗಿಸ್ಕೊಳ್ತಾ ಇದ್ದೆ. ಆಂಟಿ ಕೂಡ ಬರಲ್ಲ ಅಂತಲೇ ಹೇಳಿದರು, ಹಿಂದಿನ ದಿನ ಒಂದು ಫಂಕ್ಷನ್ ಇದೆ ಅಂತ. ಸರಿ, ಇನ್ನು ಅವ್ರು ಬರಲ್ವಲ್ಲ, ಇನ್ನು ಮಿಕ್ಕಿದ ಚಿಕ್ಕ ಪುಟ್ಟ ಕೆಲಸಗಳೆಲ್ಲ ಮುಗಿಸ್ಕೊಳ್ಳೋಣ ಅಂದ್ಬಿಟ್ಟು ಬೆಳಗ್ಗೆನೆ ನೆನ್ನೆ ಒಣಗಾಕಿರೋ ಬಟ್ಟೆ ಎಲ್ಲ ತೊಗೊಂಡು ಬಂದು ಮಡಚಿಟ್ಟು, ಹಾಗೆಯೇ ನಾನು ಹಿಂದಿನ ದಿನ ನೈಟ್ ಬಂದು ಸ್ವಲ್ಪ ಶಾಪಿಂಗಿಗೆ ಹೋಗಿದ್ದೆ. ಒಂದು ಸ್ವಲ್ಪ ಐಟಮ್ಸ್ನ ಪರ್ಚೇಸ್ ಮಾಡೋಣ ಅಂದ್ಬಿಟ್ಟು ಸ್ವಲ್ಪ ಸ್ನ್ಯಾಕ್ಸ್ ಎಲ್ಲ ಇರಲಿಲ್ಲ, ಅದಕ್ಕೋಸ್ಕರ ತರ್ಲಿಕ್ಕೆ ಹೋಗಿದ್ದೆ ಡಿಮಾರ್ಟ್ಗೆ ಬಿಸ್ಕೆಟ್ಸ್ ಎಲ್ಲ. ಅದರಲ್ಲಿ ಕೆಲವೊಂದು ಐಟಮ್ ತುಂಬ ಇಷ್ಟ ಆಯಿತು. ಹೋದ್ಸಲಿ ರೇಷನ್ ತರ್ಲಿಕ್ಕೆ ಹೋಗುವಾಗ ಇದೆಲ್ಲ ನನ್ನ ಕಣ್ಣಿಗೆ ಕಾಣಿಸ್ಲೇ ಇಲ್ಲ, ಬರೀ ರೇಷನ್ ಐಟಮ್ಸ್ ಮಾತ್ರ ನೋಡಿಕೊಂಡು ನಾನು ಫಾಸ್ಟಾಗಿ ಬಂದುಬಿಟ್ಟೆ. ಅದು ಹಬ್ಬದ ದಿನ ಅಲ್ವಾ, ಅದಕ್ಕೋಸ್ಕರ ಸ್ವಲ್ಪ ಬೇಗ ಹೋಗಿ ಮನೆಯಲ್ಲೂ ಕೆಲಸ ಇತ್ತು ಅಂತ ಬಂದೆ. ಬಟ್ ಇದಂತೂ ತುಂಬ ಚೆನ್ನಾಗಿತ್ತು. ಬ್ರಷ್ಷು ಎಲ್ಲ ಹಾಕೋ ಬಾಕ್ಸು ಬಾತ್ರೂಮಲ್ಲಿ ಇಲ್ಲ ಕಿಚನಲ್ಲೂ ಅಷ್ಟೇ ಇಟ್ಕೊಳ್ಬೋದು, ತುಂಬ ಚೆನ್ನಾಗೇ ಕಾಣುತ್ತೆ. ಸುಮ್ಮನೆ ಏನೂ ಇಲ್ಲ, ಮೊಳೆ ಹೊಡಿಬೇಕು ಆ ಥರ ಈ ಥರ ಎಲ್ಲ ಇರುತ್ತಲ್ಲ, ಅದೇನು ಬೇಡ ಅನ್ನೋರು ಈ ಥರ ಬರೀ ಗೋಡೆಗೆ ಅಂಟಿಸೋದು ತೊಗೊಂಡ್ರೆ ತುಂಬ ಚೆನ್ನಾಗಿರುತ್ತೆ. ನಂಗೆ ತುಂಬ ಇಷ್ಟ ಆಯಿತು, ಅದಕ್ಕೋಸ್ಕರ ಅದು ತೊಗೊಂಡು ಬಂದೆ. ಹಾಗೆ ಸ್ವಲ್ಪ ಬಿಸ್ಕೆಟ್ಸು, ಹಾಗೆಯೇ ಜಾಮೂನ್ ಪ್ಯಾಕೆಟ್ ತೊಗೊಂಡೆ. ತುಂಬ ದಿನ ಆಗೋಗ್ಬಿಟ್ಟಿತ್ತು ಜಾಮೂನ್ ಮಾಡಿ, ಯಾವಾಗನ ಜಾಮೂನ್ ಮಾಡೋಣ ಅಂದ್ಬಿಟ್ಟು ಜಾಮೂನ್ ಪ್ಯಾಕೆಟು, ಸ್ವಲ್ಪ ಬ್ರಷ್ಗಳು. ಈ ಬ್ರಷ್ ಅಂತೂ 3 ತಿಂಗಳಿಗೆ ಇಲ್ಲ 4 ತಿಂಗ್ಳಿಗೆ ಒಂದ್ಸಲ ನಾವು ಚೇಂಜ್ ಮಾಡ್ತಾನೆ ಇರ್ತೀವಿ. ಯಾಕಂದರೆ ಪರ್ಟಿಕ್ಯುಲರಾಗಿ 3 ತಿಂಗಳು 4 ತಿಂಗಳಿಗೆ ಬ್ರಷ್ನ ಚೇಂಜ್ ಮಾಡಿದ್ರೆ ತುಂಬ ಒಳ್ಳೆಯದು. ಕೆಲವೊಂದು ಸಲ 6 ತಿಂಗಳು 1 ವರ್ಷದವರೆಗೂ ಯೂಸ್ ಮಾಡಬಾರ್ದು ಈ ಬ್ರಷ್ಗಳನ್ನೆಲ್ಲ. ತುಂಬ ಜನ ಆ ಥರ ತಪ್ಪು ಮಾಡ್ತೀರಾ, ಆ ಥರ ದಯವಿಟ್ಟು ಮಾಡೋಕ್ಕೆ ಹೋಗಬೇಡಿ. ಏನು 20 ರೂಪಾಯಿ ಬ್ರಷ್ ಅಷ್ಟೇ, ಎಲ್ಲೆಲ್ಲೋ ಖರ್ಚು ಮಾಡ್ತೀವಿ. 3 ತಿಂಗ್ಳಿಗೆ ಒಂದ್ಸಲ ಬ್ರಷ್ನ ಕಂಪಲ್ಸರಿ ಚೇಂಜ್ ಮಾಡ್ಕೊಳ್ಳಿ. ಹಾಗೆಯೇ ಸ್ವಲ್ಪ ಡೇಟ್ಸ್ ಅಂತೂ ಆಫರ್ ಇತ್ತು ಖರ್ಜೂರ, ಅದಕ್ಕೋಸ್ಕರ ಅದನ್ನು ತೊಗೊಂಡೆ. 300 ರೂಪಾಯಿ ಇರೋದನ್ನು ಬರೀ 150ಗೇನೋ ಹಾಕಿದ್ರು. ಹಾಗೆಯೇ ಮಾಮೂಲಿ ಮನೆಗೆ ಸ್ವಲ್ಪ ಏನಾನ ಒಂದು ಮಿಸ್ ಆಗೇ ಇರುತ್ತಲ್ವ ರೇಷನ್ ತರೋಕ್ಕೆ ಹೋದಾಗ, ಈ ಶಾವಿಗೆ ಪ್ಯಾಕೆಟ್ ಮರ್ತೋಗ್ಬಿಟ್ಟಿದ್ದೆ, ಅದನ್ನು ತೊಗೊಂಡೆ. ಮತ್ತು ಈ ಗ್ಲಾಸ್ ಅಂತೂ ನನಗೆ ಸಿಕ್ಕಾಪಟ್ಟೆ ಇಷ್ಟ ಆಯಿತು. ಬರೀ 199 ಅಂದರೆ 200 ರುಪೀಸ್ ಅಂದ್ಕೊಳ್ಳಿ. ಎಷ್ಟು ಚೆನ್ನಾಗಿತ್ತು ಅಂದರೆ ತುಂಬ ಚೆನ್ನಾಗಿತ್ತು ಟೀ ಕಪ್ಪು.
ಮಾಮೂಲಿಯಾಗಿ ಕಾಫಿ ಕಪ್ಪಲ್ಲೇ ನಾನು ಟೀನೂ ಕೊಡ್ತಾಯಿದ್ದೆ. ಈ ಸಲ ಇನ್ಮೇಲೆ ಟೀ ಕಪ್ಪಲ್ಲಿ ಟೀ, ಕಾಫಿ ಕಪ್ಪಲ್ಲಿ ಕಾಫಿ ಕೊಡೋಣ ಅಂದ್ಬಿಟ್ಟು. ಹಾಗೆಯೇ ನಾನು ನಮ್ಮ ಮನೇಲಿ ಇದ್ದಿದ್ದು ಟೀ ಕಪ್ ಎಷ್ಟೊಂದು ಒಡೆದೋಗ್ಬಿಟ್ಟಿತ್ತು, ಇನ್ನು ಮೂರೇ ಪೀಸ್ ಇದ್ದಿದ್ದು. ಸರಿ, ಅದನ್ನು ಎತ್ತಿಟ್ಬಿಟ್ಟು ಇದನ್ನು ಇಟ್ಕೊಳ್ಳೋಣ ಇನ್ಮೇಲೆ ಅಂದ್ಬಿಟ್ಟು ಇದನ್ನು ಎಲ್ಲ ವಾಶ್ ಮಾಡಿ ಇಟ್ಕೊಳ್ಬೇಕು. ಈಗ ಸ್ವಲ್ಪ ರೇಷನ್ ಎಲ್ಲ ತಂದಿದ್ನೆಲ್ಲ, ಅದನ್ನೆಲ್ಲ ಯಾವ್ಯಾವ ಜಾಗಕ್ಕೆ ಬೇಕೋ ಆ ಜಾಗಕ್ಕೆ ಎಲ್ಲ ಸೆಟ್ ಮಾಡಾದಮೇಲೆ ಮತ್ತು ಇದೊಂದು ತೊಗೊಂಡೆ, ನೀರು ಸ್ವೈಪ್ ಮಾಡೋದು ತುಂಬ ಚೆನ್ನಾಗಿ ಬರುತ್ತೆ. ಯಾಕಂದರೆ ಯಾವಾಗಲೂ ಪಾತ್ರೆ ತೊಳಿತಾನೆ ಇರ್ತೀವಿ, ನೀರು ಇಲ್ಲಿ ಚೆಲ್ತಾನೆ ಇರುತ್ತೆ. ಪ್ರತಿ ಸಲಿನೂ ಬಟ್ಟೆ ತೊಗೊಂಡು ಒರೆಸಿ ಎಲ್ಲ ಮಾಡೋದಕ್ಕಿಂತ ಈ ಥರದ್ದೊಂದು ತೊಗೊಳೋದು ತುಂಬ ಯೂಸ್ಫುಲ್ ಅನ್ನಿಸ್ತು ನನಗೆ, ಅದಕ್ಕೋಸ್ಕರ ತೊಗೊಂಡೆ. ಈಗ ಗಾಜಿನ ಲೋಟಗಳನ್ನೆಲ್ಲ ತೊಳೆದು ಸ್ವಲ್ಪ ಡ್ರೈ ಆಗಕ್ಕೆ ಇಡ್ತೀನಿ. ಹಾಗೆ ಇನ್ನೊಂದು ನನಗೆ ತುಂಬ ಇಷ್ಟ ಆಗಿದ್ದು ಅಂದರೆ ತರಕಾರಿ ಕಟ್ ಮಾಡೋದು ಎಷ್ಟು ಚೆನ್ನಾಗಿತ್ತು ಅಂದರೆ, ನಾನು ಬೇರೆ ಥರ ನೋಡಿದ್ದೆ, ಮಾಮೂಲಿ ಥ್ರೆಡ್ ಥರ ಬರುತ್ತಲ್ಲ ಎಳೆಯೋದೆಲ್ಲ, ಈ ಥರ ನಾನು ನೋಡಿರಲಿಲ್ಲ. ಬಟ್ ತುಂಬ ಯೂಸ್ಫುಲ್ ಇದು ಅಂತೂ ನನಗಂತೂ. ಬೇಗ ಬೇಗ ಅಡುಗೆಗಳು ಮಾಡ್ಕೊಳ್ಳೋದಕ್ಕೆ, ಈರುಳ್ಳಿ ಎಲ್ಲ ಸಣ್ಣದಾಗಿ ಹೆಚ್ಕೊಬೇಕು ಅಂದರೆ ಬೇಗನೆ ಆಗುತ್ತೆ. ನನಗೆ ಥ್ರೆಡ್ದು ಅಷ್ಟು ಇಷ್ಟ ಆಗ್ತಾಯಿರಲಿಲ್ಲ. ಮತ್ತು ಇದು ಹೈಟನ್ನು ನಾವು ಸೆಟ್ ಮಾಡ್ಕೊಬೋದು. ಯೂಸ್ ಮಾಡಬೇಕಾದ್ರೆ ನಾವು ಮಾಮೂಲಿ ದೊಡ್ಡದಾಗಿ ಮಾಡ್ಕೊಳ್ಬೋದು, ಇಲ್ಲ ನಮ್ಮ ಎಲ್ಲನೇ ಎತ್ತಿಟ್ಕೊಳ್ಬೇಕು, ಜಾಗ ಕಮ್ಮಿ ಇದೆ ಅನ್ನೋ ಹೈಟ್ ಕಮ್ಮಿ ಇದ್ದರೆ ಈ ಥರ ಲಾಕ್ ಮಾಡಿದ್ರೆ ಆಯಿತು. ತುಂಬ ಚೆನ್ನಾಗಿ ಕ್ಯೂಟಾಗಿ ಕಾಣಿಸ್ತಾ ಇತ್ತು, ತುಂಬ ಚೆನ್ನಾಗಿತ್ತು, ನನಗೆ ಸಿಕ್ಕಾಪಟ್ಟೆ ಇಷ್ಟ ಆಯಿತು. ಬರೀ ಇದು 150 ಅನಿಸುತ್ತೆ, 150 200 ಅಷ್ಟೇ. ತುಂಬ ಚೆನ್ನಾಗಿತ್ತು. ಇನ್ಮೇಲೆ ನನಗೆ ಈರುಳ್ಳಿ ಕಟ್ ಮಾಡೋದು ಅಷ್ಟು ಟೆನ್ಷನ್ ಇರೋಲ್ಲ, ಯಾಕಂದರೆ ನನಗೆ ಜಾಸ್ತಿ ಪಲ್ಯ ಅದು ಇದು ಮಾಡೋಕ್ಕೆ ಜಾಸ್ತಿ ಈರುಳ್ಳಿ ಬೆಳ್ಳುಳ್ಳಿ ಅವೆಲ್ಲ ಕಟ್ ಮಾಡ್ಕೊಳ್ಬೇಕು. ಸರಿ, ಆನಂತರ ಆಂಟಿ ಕೂಡ ಬಂದರು. ಯಾಕೋ ಆಂಟಿ ಸಪ್ಪಗಿದ್ರು, ಏನಕ್ಕೆ ಅಂತ ಗೊತ್ತಿರಲಿಲ್ಲ. ಸರಿ, ನಾನು ಮಾತಾಡ್ತಾಯಿದ್ರು ಹಾಂ ಹ್ಞೂ ಅಂತ ಇದ್ರು ಅಷ್ಟೇ, ಕೇಳಿದ್ರು ಏನೋ ಅಷ್ಟು ಎಕ್ಸ್ಪ್ರೆಷನ್ ಇರಲಿಲ್ಲ. ಸರಿ ಆಯಿತು, ಏನೋ ಸ್ವಲ್ಪ ಬೇಜಾರಲ್ಲಿ ಇರ್ತಾರೆ ಅಂತ ನಾನು ಕೂಡ ಏನೋ ಸ್ವಲ್ಪ ಹೊತ್ತು ಆದಮೇಲೆ ಮಾತಾಡ್ತಾರೆ ಅಂದ್ಕೊಂಡೆ. ಬಟ್ ನನಗೆ ಆಮೇಲೆ ತುಂಬ ಬೇಜಾರಾಗೋಯಿತು. ಕಾಫಿ ಕೊಟ್ಟರೆ ಕಾಫಿ ಎಲ್ಲ ಚೆಲ್ಕೊಂಬಿಟ್ರು. ಆಮೇಲೆ ಬಾತ್ರೂಮಲ್ಲಿ ನೀರು ಪೈಪೆಲ್ಲ ಈಚೆ ಬಿಟ್ಬಿಟ್ಟು ಬಂದುಬಿಟ್ಟಿದ್ದಾರೆ. ಏನಾಯಿತು ಅಂತಲೇ ಅವ್ರಿಗೆ ಗೊತ್ತಾಗ್ತಾ ಇಲ್ಲ. ಆಮೇಲೆ ಅಂದ್ಕೊಂಡಿದ್ದಾಯಿತು ಫುಲ್ಲು ಜ್ವರ ಇತ್ತು ಅಂತ. ಅವರು 5 ನಿಮಿಷ ಕೂತ್ಕೊಂಡಿದ್ದು, ಇಲ್ಲ ನಾನು ಬರ್ತೀನಿ ಇನ್ನೊಂದ್ಸಲಿ ಅಂತ ಹೊರಟೆ ಹೋದರು. ನಂಗೆ ಸಿಕ್ಕಾಪಟ್ಟೆ ಬೇಜಾರಾಗೋಯ್ತು ಆಂಟಿ ಹೋಗಿದ್ದು ನೋಡಿ. ಏನಾಯಿತು ಏನಾಯಿತು ಅಂತ ಆಮೇಲೆ ಅವ್ರ ಮನೆಯವ್ರಿಗೆ ಕೇಳಿ ಫೋನ್ ಮಾಡಿ ತಿಳ್ಕೊಂಡಿದ್ದಕ್ಕೆ, ಇಲ್ಲ ಅವ್ರಿಗೆ ಫುಲ್ಲು ಜ್ವರ ಬಂದುಬಿಟ್ಟಿದೆ ಅದಕ್ಕೋಸ್ಕರ ಅಂದರು. ಸರಿ ಅಂದ್ಬಿಟ್ಟು ಸುಮ್ಮನೆ ಆಗಿ ಇದಾಯಿತು. ಆನಂತರ ಇನ್ನು ಭಾನುವಾರ ಅಂದಮೇಲೆ ನಾನ್ ವೆಜ್ ಇಲ್ದಿರ ಇರೋಕ್ಕಾಗುತ್ತಾ ನಮ್ಮ ಮನೆಯಲ್ಲಿ? ಪ್ರತಿ ಭಾನುವಾರ ನಮ್ಮ ಮನೇಲಿ ನಾನ್ ವೆಜ್ ಇರಲೇಬೇಕು. ಅದಕ್ಕೋಸ್ಕರ ಇವತ್ತು ಸಿಂಪಲಾಗಿ ಚಿಕನ್ ಗ್ರೇವಿ ಮಾಡ್ಕೊಳ್ಳೋಣ ಅಂದ್ಬಿಟ್ಟು ಮಾಡ್ಕೊಳ್ತಾ ಇದ್ದೀನಿ. ಏನಿಲ್ಲ, ಸ್ವಲ್ಪ ಎಣ್ಣೆ, ಈರುಳ್ಳಿ, ಶುಂಠಿ, ಬೆಳ್ಳುಳ್ಳಿ, ಆನಂತರ ಹಸಿಮೆಣಸಿನ್ಕಾಯಿ, ನಾನು ಗ್ರೀನ್ ಕಲರ್ ಮಾಡ್ಕೊಳ್ತಾ ಇರೋದಕ್ಕೆ ಚಕ್ಕೆ, ಲವಂಗ, ಹಾಗೆ ಟೊಮೆಟೊ, ಪುದೀನ, ಕೊತ್ತಂಬರಿ ಇಷ್ಟು ಚೆನ್ನಾಗಿ ಫ್ರೈ ಮಾಡ್ಕೊಳ್ಬೇಕು. ಚೆನ್ನಾಗಿ ಫ್ರೈ ಮಾಡ್ಕೊಂಡು ಅದು ತಣ್ಣಗಾಗಕ್ಕೆ ಇಟ್ಕೊಂಡಿದ್ದೀನಿ. ಅಷ್ಟರಲ್ಲಿ ಆಂಟಿ ಕೂಡ ಕಾಫಿ ಕೊಟ್ಟೆ. ಕಾಫಿ ಕೊಟ್ಟಾದಮೇಲೆ ಇದೆಲ್ಲ ಇನ್ಸಿಡೆಂಟ್ ನಡೆದಿದ್ದು. ಆನಂತರ ಮಟನಲ್ಲಿ ದೊಮ್ಮೆ ಅಂತ ಸಿಗುತ್ತಂತೆ, ಬಟ್ ನಾವು ಯಾವತ್ತೂ ಮಟನ್ ತಿನ್ನಲ್ಲ. ನನ್ನ ಹಸ್ಬೆಂಡು ನನ್ನ ಮಗ ಮಾತ್ರನೇ ಮಟನ್ ತಿನ್ನೋದು. ಅದನ್ನು ತಂದಿದ್ದರು. ನಾನು ಫಸ್ಟ್ ಟೈಮು ಸರಿ ಅವರಂದರು ನಾನೇ ಟ್ರೈ ಮಾಡ್ತೀನಿ ಅಂದರು. ಬೇಡ, ಅಡುಗೆ ಮನೆ ಬಿಟ್ಟರೆ ಗಲೀಜಾಗೋಗ್ಬಿಡುತ್ತೆ ಅಂದ್ಕೊಂಡು ನಾನೇ ಟ್ರೈ ಮಾಡ್ತೀನಿ ಅಂದ್ಬಿಟ್ಟು ಇದನ್ನು ಕೂಡ ಸ್ವಲ್ಪ ಎಣ್ಣೆ ಮತ್ತು ಈರುಳ್ಳಿ ಹಾಕಿ ಚೆನ್ನಾಗಿ ಫ್ರೈ ಮಾಡಿದ ನಂತರ ಈ ಮಟನ್ನ ಹಾಕ್ಕೊಂಡು ಆನಂತರ ಅರಿಶಿನ ಮತ್ತು ಉಪ್ಪು ಇಷ್ಟು ಹಾಕ್ಕೊಂಡು ಚೆನ್ನಾಗಿ ಫ್ರೈ ಮಾಡಿಬಿಟ್ಟು ಒಂದೆರಡು ವಿಷಲ್ನ ಕೂಗಿಸ್ಕೊಳ್ಬೇಕು. ಆನಂತರ ಇದಕ್ಕೂ ಗ್ರೀನ್ ಮಸಾಲೆನೇ ಹಾಕಿರೋದು. ಕೊತ್ತಂಬರಿ, ಪುದೀನ, ಈರುಳ್ಳಿ, ಟೊಮೆಟೊ, ಬೆಳ್ಳುಳ್ಳಿ, ಶುಂಠಿ, ಜೀರಿಗೆ ಮತ್ತು ಮೆಣಸು ಇಷ್ಟು ಹಾಕಿ ರುಬ್ಬಿ ಮತ್ತೆ ಇದನ್ನು ಗೊಜ್ಜು ರೀತಿಯಾಗಿ ಕಲಿಸ್ಕೊಳ್ಳೋದು, ಮಿಕ್ಸ್ ಮಾಡ್ಕೊಳ್ಳೋದಷ್ಟೇ. ಯಾಕೆ ವಿಡಿಯೋ ಮಾಡಲಿಲ್ಲ ಅಂದರೆ ನಿಮಗೆ ಹೇಳಿದ್ನಲ್ಲ, ಆಂಟಿ ಈ ಥರ ಎಲ್ಲ ಆಯಿತು, ಸ್ವಲ್ಪ ಹೊತ್ತು ಕೂತ್ಕೊಂಡ್ರು ನಿಂತ್ಕೊಂಡ್ರು, ನನಗೆ ತುಂಬ ಟೆನ್ಷನ್ ಆಗೋಯಿತು ಆಂಟಿ ಹಂಗಾಗಿರೋದಕ್ಕೆ. ಯಾಕಂದರೆ ಕೆಲವೊಬ್ಬೊಬ್ರಿಗೆ ವಯಸ್ಸಾದಮೇಲೆ ಸಡನ್ನಾಗಿ ಏನಾಗುತ್ತೆ ಅಂತ ಗೊತ್ತಾಗಲ್ವಲ್ಲ, ಅದಕ್ಕೋಸ್ಕರ ನಾನು ವೀಡಿಯೋಸ್ ಮಾಡಲಿಕ್ಕೆ ಹೋಗಲಿಲ್ಲ. ಪಟ್ಟ ಅಂತ ಸ್ಟಾಪ್ ಮಾಡಿಬಿಟ್ಟು ಆಂಟಿನ ನೋಡಿದ್ದಾಯಿತು. ಆಂಟಿ ಏನೂ ಇಲ್ಲ ಏನೂ ಇಲ್ಲ ಅನ್ನೋ ಟೈಮಲ್ಲೇ ನಾನು ಚಿಕ್ಕ ಪುಟ್ಟ ಮಾಡ್ಕೊಳ್ತಾಯಿದ್ದೆ. ನೋಡಿ ಆಂಟಿ ಹಂಗಾಗಿರೋದಕ್ಕೆ ನಾನು ಅಡುಗೆ ಮನೆ ಫುಲ್ಲು ಮೆಸ್ಸಿ ಮಾಡ್ಕೊಂಬಿಟ್ಟಿದ್ದೆ, ನನ್ನ ಕೈ ಕಾಲೇ ಆಡ್ತಾ ಇರಲಿಲ್ಲ. ಸರಿ, ಅವ್ರು ಹೋದ್ಮೇಲೆ ನಾನು ಮಿಕ್ಕಿದ ಕೆಲಸ ಎಲ್ಲ ಮುಗಿಸ್ಕೊಂಡೆ ಪಟ ಪಟ ಅಂತ. ಪಾಪ ಇದ್ದರೆ ಮಾತ್ರ ನನಗೆ ಒಂದು ಈರುಳ್ಳಿ ಕಟ್ ಮಾಡೋಗಾಗಲಿ ಪ್ರತಿಯೊಂದಕ್ಕಾಗಲಿ ಎಷ್ಟು ಎಲ್ಪ್ ಮಾಡ್ತಾರೆ ಅಂದರೆ ಅವರು ತುಂಬ ಎಲ್ಪ್ ಮಾಡ್ತಾರೆ. ನನಗೆ ಅವ್ರಿಗೆ ಹಂಗೆ ಆಗೋಯ್ತಲ್ಲ ಅಂದ್ಬಿಟ್ಟು ಸಿಕ್ಕಾಪಟ್ಟೆ ಬೇಜಾರಾಯಿತು. ಕಾಫಿ ಚೆಲ್ಲವ್ರೆ, ಅವರಿಗೆ ಜ್ಞಾನನೇ ಇಲ್ಲ ಕಾಫಿ ಚೆಲ್ಲಿದ್ದೀನಿ ಅಂದ್ಬಿಟ್ಟು ಆ ಥರ ಎಲ್ಲ ಆಗೋಗ್ಬಿಟ್ಟಿತ್ತು. ಸರಿ, ಹೆಂಗೋ ಇವಾಗ ಹುಷಾರಾಗಿದ್ದಾರಲ್ಲ ಅಂದ್ಕೊಂಡ್ಬಿಟ್ಟು ನನಗೆ ಸಮಾಧಾನ ಆಯಿತು. ಹಂಗೂ ಒಂದು 3 ಅವರ್ಸ್ 4 ಅವರ್ಸ್ಗೊಂದ್ಸಲಿ ನನ್ನ ಹಸ್ಬೆಂಡ್ ಕೈಯಲ್ಲಿ ಫೋನ್ ಮಾಡಿಸಿ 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 ಕೇಳ್ತಾಯಿದ್ದೆ, ಹುಷಾರಾಗಿದ್ದೀನಿ ಅಂತಾಯಿದ್ರು. ಆಂಟಿ ಹತ್ರ ಇನ್ನೊಂದು ಏನಪ್ಪ ಅಂದರೆ ಫೋನ್ ಎತ್ತಲ್ಲ ಅವ್ರು ಸಡನ್ನಾಗಿ, ಅವ್ರ ಮನೆಯವ್ರಿಗೆ ಫೋನ್ ಮಾಡಿಬಿಟ್ಟು ಕೇಳ್ಕೊಂಡ್ವಿ. ಸರಿ ಹುಷಾರಾಗಿದ್ದೀನಿ ಅಂದಮೇಲೆ ನನಗೆ ಸಮಾಧಾನ ಆಯಿತು. ಅಡುಗೆ ಮನೆ ಎಷ್ಟು ಮೆಸ್ಸಿ ಮಾಡಿದ್ದೆ ಅಂದರೆ ಇದನ್ನೆಲ್ಲ ಕ್ಲೀನ್ ಮಾಡೋಕ್ಕೆ ಏನಿಲ್ಲ ಅಂದ್ರೂ 1 ಅವರ್ ಹಿಡೀತು. ಯಾಕಂದರೆ ಗೊತ್ತಲ್ಲ ನಿಮಗೇ, ಒಂದ್ಸಲ ಅಡುಗೆ ಮನೆ ಹಾಗೆ ಬಿಟ್ಬಿಟ್ಟೆ ಅಂದರೆ ಅದು ಗಲೀಜು ಹಾಗೆ ನಿಂತ್ಕೊಂಡ್ಬಿಡುತ್ತೆ. ಅದಕ್ಕೋಸ್ಕರನೇ ಸ್ವಲ್ಪ ಗಲೀಜು ಇರೋಂಗೆ ಕ್ಲೀನಾಗಿ ಎಲ್ಲ ಪಟ ಪಟ ಅಂತ ಉಜ್ಕೊಂಡೆ. ಆಮೇಲೆ ನಾವಿನ್ನೂ ತಿಂಡಿನೂ ಕೂಡ ತಿಂದಿರಲಿಲ್ಲ, ಮಕ್ಕಳಿಗೆ ಚಾಕೋಸ್ ಕೊಟ್ಟಿದ್ದೆ ಅಷ್ಟೇ. ನಾನು ನನ್ನ ಹಸ್ಬೆಂಡ್ ಮಾತ್ರ ಸಂಡೇ ಮಾತ್ರ ಬೆಳಗ್ಗೆ ಹೊತ್ತು ತಿಂಡಿ ತಿನ್ನಲ್ಲ, ಒಂದೇ ಸಲ ಅಡುಗೆ ಎಲ್ಲ ಮುಗಿಸ್ಕೊಂಡು ಒಂದು 10 ಗಂಟೆಗೆಲ್ಲ 10-11 ಗಂಟೆಗೆಲ್ಲ ಕೂತ್ಕೊಳ್ತೀವಿ. ಬಟ್ ಇವತ್ತು ಆಂಟಿಗೆ ಆ ಥರ ಆಗಿರೋದಕ್ಕೆ 12 ಗಂಟೆ ಆಗೋಯಿತು ನಾವು ಊಟ ಮಾಡೋದಕ್ಕೆ, ಒಂದೇ ಸಲ ಊಟನೇ ಆಯಿತು. ಸರಿ, ಇದನ್ನೆಲ್ಲ ಅಡುಗೆ ಮನೆ ಕ್ಲೀನ್ ಮಾಡಿದ ನಂತರ ಸ್ವಲ್ಪ ರೆಸ್ಟ್ ಮಾಡ್ಕೊಳ್ಬೇಕಾಗಿತ್ತು. ಯಾಕಂದರೆ ಒಂದೇ ಸಮ ಮಾಡಿಬಿಟ್ಟಿದ್ದೀನಿ. ಕೆಲವೊಂದು ರೆಸಿಪಿ ನಿಮಗೆ ತೋರಿಸ್ಬೇಕು ಅಂದ್ಬಿಟ್ಟು ತುಂಬ ಬೇಜಾರಾಯಿತು, ವಿಡಿಯೋ ಮಾಡ್ಕೊಳ್ಳಿಲ್ವಲ್ಲ ಅಂತ. ಆಮೇಲೆ ಅನ್ನಿಸ್ತು ವಿಡಿಯೋ ಯಾವಾಗ ಬೇಕಾದರೂ ಮಾಡ್ಬೋದು, ಬಟ್ ಆಂಟಿ ಹುಷಾರಾದರೆ ಸಾಕಪ್ಪ ಅಂತ. ನನಗಂತೂ ಕೈ ಕಾಲೇ ಆಡ್ತಾ ಇರಲಿಲ್ಲ. ನನ್ನ ಹಸ್ಬೆಂಡ್ ಅಂತೂ ಹೇಳ್ತಾಯಿದ್ರು, ಏನೂ ಆಗಲ್ಲ ಆಂಟಿಗೆ, ಹುಷಾರಾಗಿದ್ದಾರೆ, ಜ್ವರ ಬಂದಿದೆ, 103 ಬಂದಿದೆ ಅಷ್ಟೇ, ಏನೂ ಆಗಲ್ಲ, ಹುಷಾರಾಗಿದ್ದಾರೆ, ಇಂಜೆಕ್ಷನ್ ಎಲ್ಲ ಹಾಕ್ಕೊಂಡು ಮಲಗಿದ್ದಾರೆ ಅಂತ ಅಂದರು. ಸರಿ ಆಯಿತು ಅಂದ್ಬಿಟ್ಟು ಇವತ್ತೆಲ್ಲ ದಿನ ಒಂಥರ ಮೈಂಡೇ ಸರಿ ಇರಲಿಲ್ಲ ಮಧ್ಯಾಹ್ನದವರೆಗೂ. ಈಗ ನೋಡಿ ಇದೆಲ್ಲ ಕ್ಲೀನ್ ಮಾಡ್ಕೊಳ್ತಾ ಇದ್ದೀನಿ. ಅಡುಗೆ ಮನೆ ಎಲ್ಲ ಟೀ ಎಲ್ಲ ಚೆಲ್ಲೋಗ್ಬಿಟ್ಟಿತ್ತಲ್ಲ, ಅಲ್ಲ ಕಾಫಿ ಎಲ್ಲ ಚೆಲ್ಲಿತ್ತಲ್ಲ ಆಂಟಿ ಕೊಟ್ಟಿರೋದು, ಅದೆಲ್ಲ ಫುಲ್ಲು ಫ್ರಿಡ್ಜ್ ಕೆಳಗಡೆ ಹೊಟ್ಟೋಗ್ಬಿಟ್ಟಿತ್ತು. ಈಗ ಇದನ್ನೆಲ್ಲ ಫ್ರಿಡ್ಜೆಲ್ಲ ಎಳ್ಕೊಂಡು ಸ್ವಲ್ಪ ಕ್ಲೀನಾಗಿ ಒರೆಸ್ಕೊಂಬಿಟ್ರೆ ಸರಿ. ಇಲ್ಲಾಂದರೆ ಈ ಬೇಸಿಗೆಗಾಲದಲ್ಲಿ ಇರುವೆಗಳ ಕಾಟ ಜಾಸ್ತಿ. ಸ್ವಲ್ಪ ಸ್ವೀಟ್ ಎಲ್ಲನ ಬಿಟ್ಬಿಟ್ವಿ ಅಂದರೆ ಫುಲ್ ಇರುವೆಗಳೆಲ್ಲ ಬಂದುಬಿಡುತ್ತೆ. ಅದಕ್ಕೋಸ್ಕರನೇ ನಾನು ಈ ಥರ ಗಲೀಜು ಆಗಿದ್ದಂಗೆ ಎಲ್ಲ ಕ್ಲೀನ್ ಮಾಡ್ಕೊಂಡ್ಬಿಡ್ತೀನಿ. ಫ್ರಿಡ್ಜಿಂದ ಎಲ್ಲ ಸ್ವಲ್ಪ ಧೂಳೆಲ್ಲ ಇದ್ರೂ ನಾನು ಬಿಡಲ್ಲ, ಡೈಲಿ ಒರೆಸ್ಕೊಳ್ತೀನಿ. ಅಂದರೆ ಡೈಲಿ ಎಳ್ದಾಡಲ್ಲ, ಸ್ವಲ್ಪ ಗ್ಯಾಪ್ ಬಿಟ್ಟಿರ್ತೀನಿ. ಆದಷ್ಟು ಫ್ರಿಡ್ಜ್ಗಳು ಇರೋರ ಮನೇಲಿ ಹಿಂದೆ ಸ್ವಲ್ಪ ಗ್ಯಾಪ್ ಬಿಡಿ, ಹಾಗೆ ಗೋಡೆಗೆ ಟಚ್ ಮಾಡೆಲ್ಲ ಇಡೋಕೆ ಹೋಗ್ಬೇಡಿ. ತುಂಬ ಇನ್ಸಿಡೆಂಟ್ ನಡೆದಿದೆ ನಿಮಗೆ ಗೊತ್ತಾದಂಗೆ, ಬ್ಲಾಸ್ಟ್ ಆಗೋದು ಎಲ್ಲನೂ. ಯಾಕೆ ಅಂದರೆ ಫ್ರಿಡ್ಜಿಂದೆ ಗಾಳಿ ಎಲ್ಲ ಆಡ್ಲಿಕ್ಕೆ ಬಿಡಲ್ವಲ್ಲ, ಅದಕ್ಕೋಸ್ಕರ ಆ ಥರ ಬ್ಲಾಸ್ಟ್ ಎಲ್ಲ ಆಗೋ ಚಾನ್ಸಸ್ ಜಾಸ್ತಿ. ಮತ್ತು ಈ ಥರ ಮೂವ್ ಮಾಡ್ತೀವಲ್ಲ ಎಳ್ದಾಡೋಗೆಲ್ಲ ಸ್ವಿಚ್ ಆಫ್ ಮಾಡಿಕೊಂಡು ಆನಂತರ ಈ ಥರ ಎಳ್ಕೊಳ್ಬೇಕಾ, ಮುಂದೆ ತಳ್ಳಬೇಕಾ, ಹಿಂದೆ ತಳ್ಳಬೇಕಾ ಅಂತ ಮಾಡ್ಕೊಳ್ಳಿ. ಸ್ವಿಚ್ ಆನಲ್ಲಿ ಇಟ್ಕೊಂಡೆ ಮಾಡ್ಲಿಕ್ಕೆ ಹೋಗಬೇಡಿ. ಸರಿ, ಇದೆಲ್ಲ ಮುಗಿಸ್ಕೊಂಡು ಇಷ್ಟು ಕ್ಲೀನ್ ಮಾಡಿಕೊಂಡೆ, ಪೂರ್ತಿ ಅಡುಗೆ ಮನೆ ಕ್ಲೀನ್ ಮಾಡಿಕೊಂಡೆ. ಆನಂತರ ಸ್ವಲ್ಪ ಚಿಕನಲ್ಲಿ ನಾನು ಸ್ವಲ್ಪ ಬೋನ್ಲೆಸ್ ಚಿಕನ್ನ ಒಂದು ಕಪ್ಪಷ್ಟು ತೆಗೆದಿಟ್ಕೊಂಡಿದ್ದೆ. ಯಾಕಂದರೆ ಒಂದು 4 ಗಂಟೆಗೆ ಮಕ್ಕಳು ಏನಾನ ಸ್ನ್ಯಾಕ್ಸ್ ಕೇಳೇ ಕೇಳ್ತಾರೆ. ಅದಕ್ಕೋಸ್ಕರ ನಾನು KFC ಸ್ಟೈಲಲ್ಲಿ ಚಿಕನ್ ಮಾಡೋಣ ಅಂದ್ಬಿಟ್ಟು ಚಿಕ್ಕ ಚಿಕ್ಕದಾಗಿ ಕಟ್ ಮಾಡ್ಕೊಂಡಿದ್ದೀನಿ ಬೋನ್ಲೆಸ್ಸು. ಇದಕ್ಕೆ ಧನಿಯಾ ಪುಡಿ, ಅಚ್ಕಾರದ ಪುಡಿ, ಗರಂ ಮಸಾಲ, ಜೀರಿಗೆ ಪುಡಿ, ಹಾಗೆ ಪೆಪ್ಪರ್ ಪೌಡರು, ರುಚಿಗೆ ತಕ್ಕಷ್ಟು ಉಪ್ಪು ಇಷ್ಟು ಹಾಕ್ಕೊಂಡು ಇದನ್ನು ನೀರಲ್ಲಿ ಕಲಿಸ್ಬಾರ್ದು, ಹಾಲು ಹಾಕ್ಕೊಂಡು ಕಲಿಸ್ಕೊಳ್ಬೇಕು. ಮತ್ತು ಮೊಸರು ಕೂಡ ಆ್ಯಡ್ ಮಾಡಬಾರ್ದು, ಬರೀ ಹಾಲು ಮತ್ತು ಇಷ್ಟು ಸ್ಪೈಸಸ್ ಹಾಕಿ ಕಲಿಸ್ಬಿಟ್ಟು ಒಂದು 2-3 ಅವರ್ಸನ್ನು ಇದನ್ನು ರೆಸ್ಟ್ ಮಾಡಲಿಕ್ಕೆ ಇಡಬೇಕು. ನಾನು ಇದನ್ನೆಲ್ಲ ಮಿಕ್ಸ್ ಮಾಡಿಬಿಟ್ಟು ಫ್ರಿಡ್ಜಲ್ಲಿ ಎತ್ತಿಟ್ಬಿಡ್ತೀನಿ. ಯಾಕಂದರೆ ಸಂಜೆ ಮೇಲಲ್ವ ಇವಾಗ ಊಟ ಮಾಡಬೇಕು. ಇನ್ನು ನಾನು ಸ್ನಾನ ಕೂಡ ಮುಗಿಸ್ಲಿಲ್ಲ. ಆಂಟಿ ಇದ್ದಿದ್ದರೆ ಪಾಪ ಈ ಪಾತ್ರೆ ಎಲ್ಲ ತೊಳ್ಕೊಟ್ಟಿರೋರು, ಬೇಗನೆ ಆಗಿರೋದು. ಸರಿ, ಇವಾಗ ಮುದ್ದೆ ಮಾಡಿಬಿಡೋಣ. ನನ್ನ ಮಗಳಿಗಂತೂ ನಾನ್ ವೆಜ್ ಮಾಡಿದ್ದಿನ ಅವಳಿಗೆ ಮುದ್ದೆ ಮಾಡಲೇಬೇಕು. ಬಿರಿಯಾನಿ ಮಾಡಿದ್ದಿನ ಮಾತ್ರ ನಾನು ಮುದ್ದೆ ಮಾಡ್ಲಿಕ್ಕೆ ಹೋಗಲ್ಲ. ಈಗ ನೀರಿಟ್ಬಿಟ್ಟು ಸ್ವಲ್ಪ ತುಪ್ಪ ಹಾಕ್ಬಿಟ್ಟು ಮಾಮೂಲಿ ಹಿಟ್ಟೆಲ್ಲ ಹಾಕಿ, ನಿಮಗೆಲ್ಲ ಗೊತ್ತೇ ಇರುತ್ತೆ ಮುದ್ದೆ ಮಾಡೋದು, ಅದನ್ನೇನು ನಾನು ಪೂರ್ತಿಯಾಗಿ ತೋರಿಸೋದು ಬೇಕಾಗಿಲ್ಲ ಅನಿಸುತ್ತೆ. ಈಗ ನಾನು ಇದನ್ನೆಲ್ಲ ಹಸಿಟ್ಟೆಲ್ಲ ಹಾಕಿ ಇಟ್ಬಿಟ್ಟು ಸ್ವಲ್ಪ ಮಿಕ್ಸ್ ಮಾಡಿಬಿಟ್ಟು ಲೋ ಫ್ಲೇಮಲ್ಲಿ ಇಟ್ಬಿಟ್ಟು ನಾನು ಕೂಡ ಫ್ರೆಶ್ ಅಪ್ ಆಗಿ ಬರ್ತೀನಿ. ಯಾಕಂದರೆ ಮುದ್ದೆ ಬೇಯೋಕ್ಕೆ ಒಂದು 10-15 ನಿಮಿಷನ ಬೇಕು. ಸಿಮ್ಮಲ್ಲಿ ಇಟ್ಬಿಟ್ಟು ಹೊರ್ಟೋಗ್ತೀನಿ, ಇನ್ನೂ ಟೈಮ್ ಇದೆಯಲ್ಲ ಅಂದ್ಬಿಟ್ಟು. ಹಾಗೆ ಆ ಕಡೆ ಹಾಲು ಕೂಡ ಕಾಯಿಸಿಟ್ಟಿದ್ದೆ, ಸಂಜೆಗೆ ಬೇಕಾಗುತ್ತೆ ಅಂದ್ಬಿಟ್ಟು. ಈಗ ಇದನ್ನೆಲ್ಲ ಬೇಯೋಕ್ಕೆ ಇಟ್ಬಿಟ್ಟು ನಾನು ಕೂಡ ಫ್ರೆಶ್ ಅಪ್ ಆಗಿಬಿಟ್ಟು ಬರೋಕ್ಕೋದೆ. ಈಗ ಫ್ರೆಶ್ ಅಪ್ ಆಗಿ ಬಂದಿದ್ದ ತಕ್ಷಣ ಮುದ್ದೆ ಚೆನ್ನಾಗಿ, ಅಂದರೆ ಹಿಟ್ಟೆಲ್ಲ ಚೆನ್ನಾಗಿ ಬೆಂದಿತ್ತು. ಇದನ್ನೆಲ್ಲ ಉಂಡೆ ಕಟ್ಬಿಟ್ಟು ನನ್ನ ಹಸ್ಬೆಂಡ್ ಅಂತೂ ತುಂಬ ಹೊಟ್ಟೆ ಹಸಿವಾಗ್ತಾಯಿದೆ, ಬೇಗ ಬಾ ತೊಗೊಂಡು ಅಂತ ಇದ್ದರು. ಸರಿ, ಅವ್ರಿಗೂ ಹೊಟ್ಟೆ ಹಸಿವು ಅಂದಮೇಲೆ ಇವೆಲ್ಲ ಬೇಗ ಬೇಗ ಮುಗಿಸ್ಕೊಂಡು ಎಲ್ಲರೂ ಜೊತೇಲಿ ಕೂತ್ಕೊಂಡು, ಆಂಟಿ ಇಲ್ವಲ್ಲ ಅನ್ನೋದೊಂದು ಬೇಜಾರು. ಪ್ರತಿ ಭಾನುವಾರ ಈ ಥರ ನಾನ್ ವೆಜ್ ಊಟದ ದಿನ ಆಂಟಿ ಇರೋರು, ಬಟ್ ಇವತ್ತು ಇಲ್ವಲ್ಲ ಅಂತ ಸ್ವಲ್ಪ ಬೇಜಾರಾಯಿತು. ಆನಂತರ ಸ್ವಲ್ಪ ಹೊತ್ತೆಲ್ಲ ರೆಸ್ಟ್ ಮಾಡಿ ಒಂದು 2 ಓ ಕ್ಲಾಕ್ ಇಲ್ಲ 3 ಓ ಕ್ಲಾಕ್ ಮೇಲೆ ಸ್ವಲ್ಪ ಗಿಡಗಳು ಬೇಕಾಗಿತ್ತು ಆಫೀಸ್ಗೆ ಅಂದ್ಬಿಟ್ಟು ನನ್ನ ಹಸ್ಬೆಂಡ್ ಹೇಳ್ತಾಯಿದ್ರು. ಸರಿ ಹೋಗ್ಬಿಟ್ಟು ಬರೋಣ ಅಂತ ಅವರು ಒಂದು 4 ಗಿಡ ತೊಗೊಂಡ್ರು, ಚೆನ್ನಾಗಿತ್ತು.
ನಾನು ಪ್ರತಿದಿನ ಅಂದರೆ ಪ್ರತಿ ಸಲನೂ ಗಿಡಗಳು ಬೇಕು ಅಂದರೆ ಇಲ್ಲೇ ಬರೋದು, ಪ್ರತಿದಿನ ಅಲ್ಲ, ಪ್ರತಿ ಸಲ ಯಾವಾಗನ ಗಿಡಗಳು ಬೇಕು ಅಂದರೆ ನಮ್ಮ ಮನೆ ಮುಂದೆ ಹಾಕಿರೋ ಆಲ್ಮೋಸ್ಟ್ ಗಿಡ ಎಲ್ಲನೂ ಈ ನರ್ಸರಿ ಇದೆ. ತುಂಬ ಚೆನ್ನಾಗಿ ಬರುತ್ತೆ ಗಿಡಗಳು, ಮತ್ತು ಕಮ್ಮಿ ಪ್ರೈಸ್ ಕೂಡ ಇಲ್ಲಿ. ಅಂದರೆ ತುಂಬ ದೊಡ್ಡ ದೊಡ್ಡ ಗಿಡಗಳೆಲ್ಲ ಬರುತ್ತಲ್ಲ, ಶೋ ಗಿಡಗಳೆಲ್ಲ, ಅದು 120 ಮತ್ತು 100 ಕಮ್ಮಿಗೆ ಹಾಕ್ಕೊಡ್ತಾರೆ. ನಂಗೆ ತುಂಬ ಇಷ್ಟ ಆಯಿತು ಇಲ್ಲಿ ಗಿಡಗಳು. ಯಾವಾಗಲೂ ಅಷ್ಟೇ ಇಲ್ಲೇ ತೊಗೊಂಡೋಗ್ತೀವಿ. ಮತ್ತು ಆಫೀಸಲ್ಲಲ್ವಾ ತೊಗೊಂಡೋಗಿ ಇಡ್ತಾ ಇರೋದು, ಇಲ್ಲಿಂದನೇ ಪಾಟ್ಗೆ ಮಣ್ಣು ಎಲ್ಲ ಹಾಕಿಸ್ಕೊಂಡು ತೊಗೊಂಡೋದ್ವಿ. ಹಾಗೆಯೇ ನೋಡಿ ವೀಳ್ಯದೆಲೆ ಎಲ್ಲ ಎಷ್ಟು ಚೆನ್ನಾಗಿ ಬಂದಿದೆ. ನಾನು ಅಂದೆ ಇಷ್ಟು ದೊಡ್ಡ ದೊಡ್ಡ ಎಲೆ ಬರ್ತಾ ಇದೆಯಲ್ಲ ಯಾವ ಥರ ಅಂದೆ. ಚಿಕ್ಕ ಪಾಟಲ್ಲಿ ಹಾಕಿದ್ರೆ ಚಿಕ್ಕ ಎಲೆ ಬರುತ್ತಂತೆ, ದೊಡ್ಡ ಪಾಟಲ್ಲಿ ಹಾಕಿದ್ರೆ ದೊಡ್ಡ ದೊಡ್ಡ ಎಲೆ ಬರುತ್ತಂತೆ. ನಾನು ಚಿಕ್ಕ ಪಾಟಲ್ಲಿ ವೀಳ್ಯದೆಲೆ ಹಾಕಿರೋದು ಸ್ವಲ್ಪ ದೊಡ್ಡದಾಗಲಿ ಆಮೇಲೆ ದೊಡ್ಡ ಪಾಟ್ಗೆ ಹಾಕೋಣ, ಇಲ್ಲಾಂದರೆ ಎಲೆ ಚಿಕ್ಕ ಚಿಕ್ಕದಾದರೆ ಚೆನ್ನಾಗಿರಲ್ಲ. ಹಾಗೆಯೇ ಕೆಲವೊಂದು ಗಿಡಗಳೆಲ್ಲ ನೋಡಿಸ್ತಾ ಇದ್ರು. ನನ್ನ ಹಸ್ಬೆಂಡ್ ಫಸ್ಟ್ ಟೈಮ್ ನಾನು ವಿಡಿಯೋ ಮಾಡಿಕೊಡ್ತೀನಿ ಅಂತ ಅವರು ಮೊಬೈಲ್ ಇಸ್ಕೊಂಡಿದ್ದು. ನನಗೆ ಸಿಕ್ಕಾಪಟ್ಟೆ ಖುಷಿ ಆಯಿತು, ನನಗಿನ್ನ ಚೆನ್ನಾಗಿ ವಿಡಿಯೋ ಮಾಡಿದ್ದಾರೆ ಅಂತ. ಹಾಗೆ ಎಲ್ಲ ಥರ ಗಿಡಗಳನ್ನು ತೋರಿಸ್ತಾ ಇದ್ದರು ಅವರು. 4 ಪಾಟ್ಗೆ ಸ್ವಲ್ಪ ಶೋ ಗಿಡಗಳು, ಒಂದು ಬಂದು ಕ್ರಿಸ್ಮಸ್ ಟ್ರೀ ತೊಗೊಂಡ್ರು. ಎಲ್ಲನೂ ನಾನು ವಿಡಿಯೋ ಮಾಡ್ಲಿಕ್ಕೆ ಹೋಗಲಿಲ್ಲ, ತುಂಬ ಲಾಂಗ್ ಆಗೋಗ್ಬಿಡುತ್ತೆ ವಿಡಿಯೋ ಅಂದ್ಬಿಟ್ಟು, ಲೆಂತಿ ಆದರೆ ನೋಡೋದಕ್ಕೂ ನಿಮಗೂ ಬೋರ್ ಆಗುತ್ತೆ ಅಂದ್ಬಿಟ್ಟು ಗಿಡಗಳೆಲ್ಲ ಪಾಟ್ಗೆ ಹಾಕೋದನ್ನು ವಿಡಿಯೋ ಮಾಡ್ಲಿಕ್ಕೆ ಹೋಗಲಿಲ್ಲ. ಇಲ್ಲ ಅಂದಿದ್ದರೆ ಚಿಕ್ಕ ವಿಡಿಯೋ ಆಗಿದ್ದಿದ್ರೆ ಹಾಕ್ಬೋದಾಗಿತ್ತು. ಮತ್ತು ಇನ್ನೊಂದೇನಪ್ಪ ಖುಷಿ ವಿಚಾರ ಅಂದರೆ, ನಂದು ಹಿಂದಿನ ವ್ಲಾಗು ತುಂಬ ಚೆನ್ನಾಗಿ ರೆಸ್ಪಾನ್ಸ್ ಕೊಟ್ಟಿದ್ದೀರಾ, ತುಂಬ ಚೆನ್ನಾಗಿ ವ್ಯೂಸ್ ಬಂದಿದೆ. ನನಗಂತೂ ತುಂಬ ಖುಷಿ ಆಯಿತು. ಆಲ್ಮೋಸ್ಟ್ ಪೂಜೆ ವ್ಲಾಗ್ ಎಲ್ಲ ನಂದು ಚೆನ್ನಾಗೇ ಓಡಿದೆ. ಬಟ್ ಏನಂದರೆ ನನಗೆ ಈ ನಡುವೆ ಸ್ವಲ್ಪ ವ್ಯೂಸ್ ಎಲ್ಲ ಕಮ್ಮಿ ಆಗಿರೋದ್ರಿಂದ ಅಷ್ಟು ವ್ಯೂಸ್ ಆಗ್ತಾ ಇಲ್ಲದೆ ಇರೋದಕ್ಕೆ ಸ್ವಲ್ಪ ಬೋರ್ ಆಗ್ತಾಯಿತ್ತು, ಬೇಜಾರಾಗ್ತಾಯಿತ್ತು. ಬಟ್ ನಿನ್ನೆ ವಿಡಿಯೋ ಅಂತೂ ತುಂಬ ಚೆನ್ನಾಗಿ ರೆಸ್ಪಾನ್ಸ್ ಆಗಿದೆ. ಸರಿ, ಇದನ್ನೆಲ್ಲ ಮುಗಿಸ್ಕೊಂಡು ಆಫೀಸ್ ಹತ್ರ ಗಿಡ ಎಲ್ಲ ಇಟ್ಬಿಟ್ಟು ಆನಂತರ ಸಂಜೆ ಈಗ ಒಂದು 5 o'clock ಆಗಿದೆ. ಸರಿ, ಮಕ್ಕಳಿಗೆ ಸ್ನ್ಯಾಕ್ಸ್ ಏನನ್ನ ಕೇಳಿದ್ರಲ್ಲ, ಹೊರಗಡೆದು ಯಾವಾಗಲೂ ಬೇಡ ಅಂದ್ಬಿಟ್ಟು ಇವಾಗ ಮನೇಲೇ ಹೆಂಗೂ ರೆಡಿ ಮಾಡಿ ಇಟ್ಟಿದ್ದೆ ಅಂದ್ಬಿಟ್ಟು ಇದನ್ನು ಕೂಡ KFC chicken type ready ಮಾಡ್ಕೊಂಬಿಡೋಣ ಅಂತ ಬಂದೆ. ಈಗ ಇದಕ್ಕೆ ಮೈದಾ ಮತ್ತು ರುಚಿಗೆ ತಕ್ಕಷ್ಟು ಉಪ್ಪು ಮತ್ತು ಚಿಲ್ಲಿ ಫ್ಲೆಕ್ಸ್ ಖಾರಕ್ಕೆ, ಇಲ್ಲಾಂದರೆ ನಿಮ್ಮ ಖಾರದ ಪುಡಿ ಕೂಡ ಹಾಕ್ಕೊಳ್ಬೋದು. ಚಿಲ್ಲಿ ಫ್ಲೆಕ್ಸ್ ಇದ್ದರೆ ಅದನ್ನು ಹಾಕ್ಕೊಳ್ಳಿ. ನಾನು ಮನೇಲಿ ಮಾಡಿರೋದೇ ಚಿಲ್ಲಿ ಫ್ಲೆಕ್ಸು. ಇಷ್ಟು ಹಾಕ್ಕೊಂಡು ಈ ಚಿಕನ್ನ ನಾವು ಮ್ಯಾರಿನೇಟ್ ಮಾಡಿದ್ವಲ್ಲ ಅದನ್ನು ಎತ್ಕೊಂಡು ಒಂದೊಂದೇ ಮೈದಾದಲ್ಲಿ ಮಿಕ್ಸ್ ಮಾಡಿಕೊಂಡು ಈ ಥರ ಡೀಪ್ ಫ್ರೈ ಮಾಡಿಕೊಂಡ್ರೆ ಆಯಿತು. ತುಂಬ ಚೆನ್ನಾಗಿ ಬಂದಿತ್ತು. ನನ್ನ ಮಗ ಅಂತೂ ಸಿಕ್ಕಾಪಟ್ಟೆ ಇಷ್ಟಪಡ್ತೀನಿ, ನನ್ನ ಹಸ್ಬೆಂಡು ತುಂಬ ಇಷ್ಟ ಆಯಿತು ಅವ್ರಿಗೂ. ಎಲ್ಲರೂ ಅಷ್ಟೇ ಇಷ್ಟಪಟ್ಟರು. ಹೊರ್ಗಡೆ ಹೋಗಿ ನಾವು 500 600 ರೂಪಾಯಿ 200 ರೂಪಾಯಿ ಕೊಟ್ಟು ತೊಗೊಳೋದಕ್ಕಿಂತ ಈ ಥರ ಮನೆಯಲ್ಲಿ ತಂದು ಈ ಥರ ಮಾಡ್ಕೊಂಡು ತಿನ್ನೋದು ಚೆನ್ನಾಗಿರುತ್ತೆ. ಬಟ್ ಏನಂದರೆ ನಾವು ಹೆಣ್ಮಕ್ಳು ಯಾವಾಗಲೂ ಮಾಡ್ಕೊಂಡು ತಿನ್ನೋದ್ರಿಂದ ಹೊರ್ಗಡೆ ಹೋಗಿ ಒಂದ್ಸಲ ಏನೋ ತಿಂದರೆ ಖುಷಿ ಆಗುತ್ತೆ ಅನ್ನೋದೊಂದು ಅಷ್ಟೇ.
ಯಾವಾಗನೂ ಒಂದ್ಸಲಿ ಹೋಗ್ಬೋದು, ಬಟ್ ತುಂಬ ಜನನ KFC ಕರ್ಕೊಂಡು ಹೋಗೋ ಬದಲು ಈ ಥರ ಮನೇಲೇ ತಂದು ಬೋನ್ಲೆಸ್ ಚಿಕನಲ್ಲಿ ಮಾಡ್ಕೊಂಡು ತಿಂದರೆ ತುಂಬ ಚೆನ್ನಾಗಿರುತ್ತೆ. ಓಕೆ ಫ್ರೆಂಡ್ಸ್, ಈ ವಿಡಿಯೋ ನಿಮಗೆ ಇಷ್ಟ ಆಗಿದೆ ಅಂದ್ಕೊಳ್ತೀನಿ. ಇಷ್ಟ ಆದರೆ ಪ್ಲೀಸ್ ಒಂದು ಲೈಕ್ ಮಾಡ್ಕೊಳ್ಳಿ, ಹಾಗೆ ಹೊಸಬರಾಗಿದ್ದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮತ್ತು ಇನ್ನೊಂದು ಹೊಸ ವಿಡಿಯೋದಲ್ಲಿ ಆದಷ್ಟು ಬೇಗ ಬರ್ತೀನಿ ಅಂತ ಹೇಳ್ತಾ ಟೇಕ್ ಕೇರ್. ಯಾರ್ಯಾರು ಇಲ್ಲಿವರೆಗೂ ವಿಡಿಯೋ ನೋಡಿದ್ದೀರಾ ಅಂದರೆ ತುಂಬ ತುಂಬ thanks. ಏನೋ ಒಂದು ಕಂಟೆಂಟ್ ನಿಮಗೆ ಇಷ್ಟ ಆಗಿದೆ ಅಂತ ತಿಳ್ಕೊಳ್ತೀನಿ. ಆದಷ್ಟು ಬೇಗ ಇನ್ನೊಂದು ಹೊಸ ವಿಡಿಯೋದಲ್ಲಿ ಬರ್ತೀನಿ. ಮತ್ತು ಯಾವ ಥರ ವ್ಲಾಗ್ ಬೇಕು ಅಂತ ಕಮೆಂಟ್ ಮಾಡೋದು ಮಾತ್ರ ಮರಿಬೇಡಿ. Thank you.